ಚಾಲೆಂಜಿಂಗ್ ಟಾಸ್ಕ್ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಜನ ಜಡ್ಜ್ ಮಾಡಿಬಿಡ್ತಾರೆ, ಈ ಮದುವೆ ಆಯಿತು, ಮಗು ಆಯಿತು, ಸಣ್ಣ ಆಗ್ಬೋದಲ್ಲ, ಯಾಕೆ ಇವ್ರು ಇನ್ನೂ ವೆಯ್ಟ್ ಲಾಸ್ ಮಾಡಿಲ್ಲ, ಹೀರೋಯಿನ್ ಅಂದರೆ ಹೀಗೆ ಇರಬೇಕು, ಪರ್ಫೆಕ್ಟ್ ಶೇಪಲ್ಲೇ ಇರಬೇಕು, ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾರೆ. ಬಟ್ ಯಾವ ರೀತಿ ನೀವು ಅದನ್ನು ಫೇಸ್ ಮಾಡಿದ್ರಿ, ಎಷ್ಟು ಪ್ರಾಸೆಸ್, ಎಷ್ಟು ದಿನ ಆಯಿತು ನಿಮಗೆ ವೆಯ್ಟ್ ಲಾಸ್ ಮಾಡೋಕ್ಕೆ?
ಇಲ್ಲ, ನನಗೆ ಟಚ್ ವುಡ್ ದೇವ್ರ ದಯದಿಂದ ಯಾರು ನನಗೆ ಯಾವ ರೀತಿಯಲ್ಲೂ ಇವರು ದಪ್ಪ ಇದ್ದಾರೆ, ಹಾಂ ದ ಇವರು ಸಣ್ಣ ಆಗಬೇಕು ಅಂತ ಹೇಳೇ ಇಲ್ಲ. Because ನಾನೇ ನ್ಯಾಚುರಲ್ ಆಗಿ ನನ್ನ ಮೈಂಡಿಗೆ ನನಗದು ಬಂತು. ಯಾಕಂದರೆ ನಾವು ಬೇರೆ ಕ್ಷೇತ್ರದಲ್ಲಿ ಇದ್ದಿದ್ರೆ ಮೇ ಬಿ ಇನ್ನೊಂದು ಸ್ವಲ್ಪ ಟೈಮ್ ತೊಗೋಬೋದೇನೋ. ನಮ್ಮ ಸಿನಿಮಾ ಕ್ಷೇತ್ರದಲ್ಲಿದ್ದಾಗ ಈಗ ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ ಒಂದಷ್ಟು ಕೋಟಿ ದುಡ್ಡು ಹಾಕಿರ್ತಾರೆ ಸಿನಿಮಾಗೆ. ಅವರ ಸಿನಿಮಾ ಫಿನಿಶ್ ಮಾಡಿಕೊಡ್ಬೇಕಂದ್ರೆ we have to get back in shape ಅಲ್ವಾ? ಅವರಿಲ್ಲಾಂದರೆ ಮತ್ತೆ ಅವರು ಬಡ್ಡಿಗೆ ದುಡ್ಡು ತಂದಿರ್ತಾರೆ, ಅವರು ಅವ್ರಿಗೂ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಇರುತ್ತೆ. ನಾವು ಯಾರಿಗೂ ಪ್ರಾಬ್ಲಮ್ ಕೊಡಬಾರ್ದು. ಸೊ ಆ ಒಂದು ಕಾರಣದಲ್ಲಿ ನನ್ನ ಒಂದು ಮದರ್ಹುಡ್ ಕೂಡ ನಾನು ಎಂಜಾಯ್ ಮಾಡ್ತಾ ಇದ್ದೀನಿ. ಒಂದು ಕಡೆ ನನ್ನ ಮಗಳಿಗಾದು ಆಗೋಷ್ಟು ನಾನು ಟೈಮ್ ಕೊಡ್ತಾ ಇದ್ದೀನಿ. ಆ್ಯಂಡ್ ಸಿನಿಮಾ ಕೂಡ ಈಗ ಇನ್ನೇನು ಸ್ವಲ್ಪ ಇನ್ನೊಂದು ಒಂದು ತಿಂಗಳಲ್ಲಿ ನಂದು ಸ್ಟಾರ್ಟ್ ಆಗಬೇಕು ಶೂಟ್. ಅದಕ್ಕೆ ಮೆತ್ತಿಗೆ ವರ್ಕೌಟ್ ಮಾಡಿ ಸಣ್ಣ ಆಗ್ತಾ ಇದ್ದೀನಿ. ಪ್ರಾಸೆಸ್ ಅಂತೂ ಖಂಡಿತ ಕಷ್ಟ. ತಾಯಿ ಆದಮೇಲೆ ನಮ್ಮ ಬಾಡಿ ಸಪೋರ್ಟ್ ಮಾಡೋದಾಗಲಿ, ನಾವು ಜಾಸ್ತಿ ಡಯಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಮಗುಗೆ ಹಾಲು ಕುಡಿಸ್ಬೇಕಾಗತ್ತೆ, ಜಾಸ್ತಿ ಡಯಟ್ ಮಾಡೋಕ್ಕಾಗಲ್ಲ. ಒಂದು ಬೇರೆಯೇ ಒಂದು ಬಾಡಿನೇ ಒಂದು ಬೇರೆ ರೀತಿ ವರ್ಕ್ ಆಗುತ್ತೆ ನಮಗೆ. ಬಟ್ ಅದನ್ನೆಲ್ಲ ಮೀರಿ ನಾವು ಅದನ್ನು ಆ ಪ್ರಾಸೆಸ್ನ ನಾವು ಚೆನ್ನಾಗಿ ಮಾಡಿದಾಗ ತುಂಬ ಚೆನ್ನಾಗಾಗತ್ತೆ.
ಲೈಕ್ ಏನು ಮಿಸ್ ಮಾಡ್ಕೊಳ್ತಿದ್ದೀರಾ ಈಗ ಅಂತ? I hope ಏನು ಮಿಸ್ ಮಾಡ್ಕೊಳ್ತೀರಲ್ಲ, ಯಾಕಂದರೆ ಮುಂಚೆ ಮಗು ಆಗೋಕ್ಕಿಂತ ಮುಂಚೆ ಏನು ಮಿಸ್ ಎಲ್ಲವನ್ನೂ ಎಂಜಾಯ್ ಮಾಡ್ತಿದ್ರಿ, ಈಗೇನು ಮಿಸ್ ಮಾಡ್ಕೊತಾ ಇದ್ದೀರಾ ಅಂತ?
ಇಲ್ಲ, ನಾನು ಇನ್ನೂ ಜಾಸ್ತಿ ಎಂಜಾಯ್ ಮಾಡ್ತಾ ಇದ್ದೀನಿ ಈಗ. ನನಗೆ ಇನ್ನೊಂದು ಪಾರ್ಟ್ನರ್ ಸಿಕ್ಕಿದಾರಲ್ಲ, ನನಗೆ ಇನ್ನು ನನ್ನ ಮಗಳು ಶೀಸ್ ಲೈಕ್ ಅ ಪಾರ್ಟ್ನರ್ ನನಗೆ. ಅವ್ರನ್ನ ಕರ್ಕೊಂಡು ಮೂರು ದೇಶ ಸುತ್ತಿ ಬಂದ್ವಿ. ಶ್ರೀಲಂಕಾ ಹೋದ್ವಿ, ಥೈಲ್ಯಾಂಡ್ ಹೋದ್ವಿ, ವಿಯೆಟ್ನಾಮ್ ಹೋಗಿ ಬಂದ್ವಿ. ಆ್ಯಂಡ್ ನನಗೆ ಎಲ್ಲೋ ಒಂದು ಕಡೆ ಭಯ ಆಯಿತು, ಅಯ್ಯೋ ಮಗುನ ಫಸ್ಟ್ ಟೈಮ್ ಕರ್ಕೊಂಡು ಹೋಗ್ತಾ ಇದ್ದೀನಿ, ಏನಾದರೂ ಕಷ್ಟ ಆಗುತ್ತಾ, ಫ್ಲೈಟಲ್ಲಿ ಮಗು ಹತ್ಬಿಟ್ರೆ ಏನು ಮಾಡೋದು, ಈ ಥರದ್ದೆಲ್ಲ ಪ್ರಾಬ್ಲಮ್ ಇತ್ತು. ಒಂದಿಷ್ಟು ಒನ್ ಪರ್ಸೆಂಟಷ್ಟು ನನಗೆ ಪ್ರಾಬ್ಲಮ್ ಕೊಟ್ಟಿಲ್ಲ ನನ್ನ ಮಗಳು. ಟೇಕ್ ಆಫ್ ಆಗಬೇಕಾದ್ರೆ ಫೀಡ್ ಮಾಡಿಬಿಡ್ತಾ ಇದ್ದೆ, ಮತ್ತು ಲ್ಯಾಂಡ್ ಆಗಬೇಕಾದ್ರೆ ಫೀಡ್ ಮಾಡಿಬಿಡ್ತಾ ಇದ್ದೆ ಅಷ್ಟೇ. She would be fine. ಅಲ್ಲೂ ಕೂಡ ಬೇರೆ ದೇಶದಲ್ಲೂ ನನಗೆ ಸ್ವಲ್ಪನೂ ನನಗೆ ತೊಂದರೆ ಕೊಟ್ಟಿಲ್ಲ. I think ಮಕ್ಕಳನ್ನ ನಾವು ಎಷ್ಟು ನಾವು ಅವ್ರನ್ನ ಅಡ್ಯಾಪ್ಟ್ ಮಾಡ್ತೀವಿ ಅಷ್ಟೇ ಕಂಫರ್ಟಬಲಾಗಿ ಅವ್ರು ಇರ್ತಾರೆ. ನಾವು ಅವ್ರನ್ನ ಆಚೆನೇ ಕರ್ಕೊಂಡು ಹೋಗಿಲ್ಲ ಅಂದರೆ ಅವ್ರು ನ್ಯಾಚುರಲಿ ಆಚೆ ಹೋದಾಗ ಅಳ್ತಾರೆ. ಈಗ ನನ್ನ ಮಗಳು ಹೇಗೆ ಅಂದರೆ ಲಿಫ್ಟ್ ಬರ್ತಾ ಇದ್ದಂಗೆ ಜಂಪ್ ಮಾಡೋಕ್ಕೆ ಶುರು ಮಾಡ್ತಾರೆ, ಅಂದರೆ ಖುಷಿ ಆಚೆ ಹೋಗ್ತಾ ಇದ್ದೀವಿ ಅಂತ. ಸೊ ಎಲ್ಲೊಂದು ಕಡೆ ನಾವು ಮಕ್ಕಳನ್ನ ಹೇಗೆ ನಾವು ಅಭ್ಯಾಸ ಮಾಡ್ತೀವಿ ಹಾಗೆ. So she is very comfortable.
ನಿಮ್ಮ ಮಾತಿನ ಮೂಲಕ ಗೊತ್ತಾಗ್ತಿದೆ ತಾಯಿತನನ ಯಾವ ರೀತಿ ಎಂಜಾಯ್ ಮಾಡ್ತಿದ್ದೀರಾ ಅಂತ.
Enjoy ಮಾಡ್ತಾರೆ ಖಂಡಿತ.
ಮತ್ತೊಂದು ಕಡೆ ಗುಡ್ ನ್ಯೂಸ್ ಏನಂತ ಹೇಳಿದ್ರೆ, ಸ್ಯಾಂಡಲ್ವುಡ್ ನಟಿ ಭಾವನಾ ರಾಮಣ್ಣ ಅವರು I V F ಮೂಲಕ ಮಗು ಅವಳಿ ಜವಳಿ ಅದು ಸಹ.
ಓ ಎಸ್, ಓ ವಂಡರ್ಫುಲ್, ಎಸ್, ಓ ಖಂಡಿತ.
ಸೊ ಏನು ಕಂಗ್ರಾಟ್ಸ್ ಹೇಳ್ತೀರಾ, ಏನು ಮಾತಾಡ್ತೀರಾ?
ನಾನು ಅವ್ರಿಗೆ ಕಾಮೆಂಟಲ್ಲಿ ಹಾಕಿದ್ದೆ ಕಂಗ್ರ್ಯಾಚುಲೇಷನ್ಸ್ ಅಂತ. ತುಂಬ ಖುಷಿ ಇದೆ, ಯಾಕಂದರೆ ಅವರು ಒಬ್ಬ ಅದ್ಭುತ ನಟಿ. ನಾನೀಗ ಪ್ರೇಮ ಅವರ ಬಗ್ಗೆ ಮಾತಾಡ್ತಾ ಇದ್ದೆ. ಆ ಚಂದ್ರಮುಖಿ ಪ್ರಾಣಸಖಿ ಅಂತ ಸಿನಿಮಾ ಎಷ್ಟು ಸತಿ ನೋಡಿದ್ರೂ ಬೋರ್ ಆಗಲ್ಲ. ಸೊ ಅವ್ರು ತುಂಬ ಇಷ್ಟ ನನಗೆ. ಸೊ ಅವ್ರೀಗ ತಾಯಿ ಆಗ್ತಾ ಇರೋ ವಿಚಾರಕ್ಕೆ ನಾನು ಕಾಮೆಂಟ್ ಮಾಡಿದ್ದೆ welcome to motherhood ಅಂತ. ಸೊ ಒಳ್ಳೇದಾಗಲಿ, ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ಅವಳಿ ಜವಳಿ ಮಕ್ಕಳು ನಿಮ್ಮ ಥರನೇ ಮುದ್ದಾಗಿ ಹುಟ್ಟು ಬರಲಿ.
ಎಲ್ಲೋ.